ಬಬ್ಲಿ, ತಗೋ, ಒಂದ್ ನಾಲ್ಕು ಪೀಸ್ ಮಾಡ್ಕೊಡು.
ಯಾಕೆ, ಆರ್ ಪೀಸ್ ಮಾಡಿದ್ರೆ ತಿನ್ನಲ್ವಾ?
ಡಯಟ್ ಮೇಂಟೈನ್ ಮಾಡ್ತಾ ಇದೀನಿ, ಜಾಸ್ತಿ ತಿನ್ನಲ್ಲ. ಬಬ್ಲಿ, ಬಾತ್ರೂಮ್ ತೊಳೆಯೋ liquid buy one get one ಅಂತ ಈಸ್ಕೊಳ್ಳ?
ನನ್ಗ್ಯಾಕೆ ಕೇಳ್ತೀಯ ಸಿಂಧು? ನಿನ್ಗೆ ಯಾವ್ದು ಬೇಕೋ ಅದು ಇಸ್ಕೋ.
ಆ ಬಾತ್ರೂಮ್ ತೊಳೆಯೋ ನೀನಲ್ವಾ?
ಸರ್, ನೀವು ಅವ್ರ ಹತ್ರ ಒಂದ್ಸಲಿ ಮಾತಾಡಿ ನೋಡಿ.
ಬಬ್ಲಿ, ಯಾರ ಹತ್ರ ಮಾತಾಡ್ತಾ ಇದೀಯ ಫೋನಲ್ಲಿ?
ಆನ್ಲೈನ್ ಅಲ್ಲಿ ಮೀಟಿಂಗ್ ನಡೀತೈತೆ, ಅದಕ್ಕೆ ಮಾತಾಡ್ತಾ ಇದೀವಿ.
ಎಷ್ಟ್ ಜನ?
ಒಂದ್ 10 ಜನ ಮಾತಾಡ್ತಾ ಇದೀವಿ. ಯಾಕೆ?
ಸರಿ ಆಯ್ತು, ಎಲ್ಲರಿಗೂ ಟೀ ಮಾಡ್ಕೊ ಬರ್ತೀನಿ ಇರು. ಯಾರೋ ಒಬ್ಬ ಸತ್ ಮೇಲೆ ಏನಾಗುತ್ತೆ ಅಂತ ತಿಳ್ಕೊಳಕ್ಕೆ ಸೂಸೈಡ್ ಮಾಡ್ಕೊಬಿಟ್ಟವನ್ ಬಬ್ಲಿ.
ಅಯ್ಯೋ ಗೂಬೆ ನನ್ ಮಗ, ಸೂಸೈಡ್ ಮಾಡ್ಕೊಳಕ್ಕಿಂತ ಮದುವೆ ಮಾಡ್ಕೋಬೇಕಿತ್ತು, ಗೊತ್ತಾಗಿರೋದು ಅವನ್ಗೆ.
ಬಬ್ಲಿ, ಶಾಪಿಂಗ್ ಹೋಯ್ತಾ ಇದ್ದೀನಿ, 1,000 ರೂಪಾಯಿ ಇದ್ರೆ ಕೊಡು.
ನನ್ನ ಹತ್ರ 1 ರೂಪಾಯಿ ಇಲ್ಲ.
ಸರಿ ಆಯ್ತು, ನನ್ ಪರ್ಸಲ್ ನಾನು ಎತ್ಕೊಂತೀನಿ, ಆಮೇಲೆ ಕೊಟ್ಬಿಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ sir?
Babli, doctor diet maintain ಮಾಡಕ್ಕೆ ಎರಡೇ ಎರಡು ಚಪಾತಿ ತಿನ್ನಕ್ಕೆ ಹೇಳಿದ್ರು. ಊಟಕ್ಕಿಂತ ಮುಂಚೆನಾ ಊಟ ಆದ್ಮೇಲ? ಇನ್ಮೇಲೆ ಫೋನ್ ಮಾಡ್ಬೇಡ ಕಣೋ, ನಮ್ಮ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟೈತೆ.
ಯಾರ ಹತ್ರ ಮಾತಾಡ್ತಾ ಇದೀಯ ಫೋನಲ್ಲಿ?
ಅದನ್ನ ನಾನ್ ಕೇಳ್ಬೇಕು, ನಿಂದೆ ಫೋನ್ ಇದು.
ನಿನ್ಗಿದು ಬೇಕಿತ ಮಗನೇ ವಾಪಸ್.
ಇದೇನೆ ಹೆಂಗಾಯ್ತು ಅನ್ನ?
ಹಾ, ಸಾರೆಣ್ಣೆ ಖಾಲಿ ಆಗ್ಬಿಟ್ಟಿತ್ತು, ದೀಪದ ಎಣ್ಣೆ ಹಾಕ್ದೆ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಬಬ್ಲಿ, ನಿಮ್ ಫ್ರೆಂಡು ಮದ್ವೆ ಐತೆ ಇರೋ ಹುಡುಗಿ ಫ್ಯಾಮಿಲಿ ಸೈಕೋ ಅಂತೆ, ನೋಡಕ್ ದೆವ್ವ ತರ ಅವಳಂತೆ. ನಿಮ್ ಫ್ರೆಂಡಿಗೆ ನೀನಾದ್ರೂ ಹೇಳೋದ್ ಬೇಡವೇನೋ ಬೇಡ ಅಂತ?
ನಾನು ಯಾಕೆ ಹೇಳ್ಬೇಕು? ನನ್ಗೆ ಯಾರಾದ್ರೂ ಹೇಳಿದ್ರ?
ಬರೀ ಇಂಥದೆಯಾ?
ಬಬ್ಲಿ, ಮದ್ವೆ ಆಗಕ್ಕೆ ಅಂದ ಇರ್ಬೇಕಾ ಬುದ್ಧಿ ಇರ್ಬೇಕಾ?
ಅಂದ ಇದ್ರೆ ಸಾಕು, ಬುದ್ಧಿ ಇರೋರು ಯಾರು ಮದ್ವೆ ಆಯ್ತಾರೆ?
ಬಬ್ಲಿ, ಅಂಗಡಿಗೆ ಹೋಯ್ತಾ ಇದ್ದೆ, ಬೆಕ್ ಬೇರೆ ಅಡ್ಡ ಬಂದ್ಬಿಡ್ತು, ಅಮಾಸೆ ಬೇರೆ, ಏನೋ ಅರ್ಥ?
ಬೆಕ್ಕೆಲ್ಲ ಹೋಯ್ತೈತಂತ ಅರ್ಥ. ಸಿಂಧು, ಏನ್ ಅಡ್ಗೆ?
ಆ ವಿಷ.
ಓ ಹೌದಾ, ಸರಿ, ನಾನು ಆಚೆ ತಿನ್ಕೊ ಬಂದೆ, ನೀನ್ ತಿನ್ಬಿಟ್ಟು ಮಲ್ಕೊಬಿಡು.
ಬಬ್ಲಿ, ಬ್ಲಡ್ ಚೆಕಪ್ ಹೋಗಿದೆ ಕಣೋ, ನಂದು ನಿಂದು ಸೇಮ್ ಗ್ರೂಪ್ ಕಣೋ.
ಮದುವೆ ಆದಾಗಿಂದ ನನ್ನ ರಕ್ತ ತಾನೇ ಕುಡಿತಿದ್ಯಾ, ಮತ್ತೆ ಸೇಮ್ ಇರಲ್ವಾ?
ಬಬ್ಲಿ, ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಏನ್ ವ್ಯತ್ಯಾಸ?
ಓಡ್ತಾ ಇರೋ ಟ್ರೈನ್ ಮುಂದೆ ಹೋಗಿ ನಾವೇ ಬಿದ್ದರೆ ಅದು ಲವ್ ಮ್ಯಾರೇಜ್, ಮನೆಯವರೆಲ್ಲ ಕರ್ಕೊಂಡೋಗಿ ತಳ್ಳಿದ್ರೆ ಅದು ಅರೇಂಜ್ ಮ್ಯಾರೇಜ್.
ಬರೀ ಇಂಥದೆಯಾ?
ಏನೋ ಮಾಡ್ತಾ ಇದ್ಯಾ?
ಏನು ಹೊಸ್ದಾಗಿ ಕೇಳ್ತಾ ಇದೀಯಾ? ಡೈಲಿ ಮನೇಲಿ ಮಾಡೋದೇ ತಾನೇ.
ಅಯ್ಯೋ, ನಮ್ಮನೆ ಅಲ್ಲ ಕಣೋ, ನಿಮ್ಮ ಅಕ್ಕೋರ್ ಮನೆ.
ಬಬ್ಲಿ, ದೆವ್ವ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು?
ತಾಯ್ತ ಕಟ್ಕೋಬೇಕು.
ದೆವ್ವ ಬರ್ಬೇಕಂದ್ರೆ?
ತಾಳಿ ಕಟ್ಟಬೇಕು.
ಕೆಳಗಡೆ ಮನೆಯೊಳಗು ನಿನ್ಗೂ ಏನು ಸಂಬಂಧ?
ನನಗೂ ಅವಳಿಗೇನು ಸಂಬಂಧ?
ಅವ್ರ ಗಂಡನ್ ಜೊತೆ ಜಗಳ ಆಡ್ದಾಗೆಲ್ಲ ಮೇಲ್ಗಡೆ ಇರೋರ್ ನೋಡ್ಕೊಂತಾನೆ, ಮೇಲ್ಗಡೆ ಇರೋರ್ ನೋಡ್ಕೊಂತಾನೆ ಅಂತಾಳೆಲ್ಲ, ಯಾಕೋ ಮತ್ತೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಬಬ್ಲಿ, ಗಂಡನ್ಗೆ ಹೆಂಡತಿ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಏನ್ ಮಾಡ್ಬೇಕು?
ಒಂದು ಕೋಟ್ರೆ ಎಣ್ಣೆ ಕೊಡಿಸ್ಬೇಕು. ಒಂದು ಕೋಟ್ರೆ ಎಣ್ಣೆ ಕೊಡಿಸ್ಬೇಕು.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಬಬ್ಲಿ, ನಾ ಇಷ್ಟೊಂದು ಸುಂದರವಾಗಿದ್ದೀನಲ್ಲ, ಏನೋ ಮಾಡೋದು?
100 ರೂಪಾಯಿ Paytm ಮಾಡ್ಬಿಡು.
ಅವಾಗವಾಗ ಹುಚ್ಚಿಡಿಬಾರ್ದಂದ್ರೆ
ಬೇಗ ಮದುವೆ ಆಗ್ಬಾರ್ದು.
ಬಬ್ಲಿ, ಸಂಡೇ ನಾನು ನೋಡದೇ ಇರೋ ಜಾಗಕ್ಕೆ ಎಲ್ಲಾದ್ರೂ ಕರ್ಕೊಂಡೋಗೋ.
ನೋಡದೇ ಇರೋ ಜಾಗ ಅಂದರೆ ಬಾರ್ ಅಂಗಡಿ ಕರ್ಕೊಂಡೋಗ್ಲಾ?
ಕುಡುಕರ ಕಷ್ಟಗಳು 111.
ಹಲೋ.
ಯಾರೋ?
ಅಮ್ಮ.
ಮಾಡಕ್ ಕೆಲ್ಸ ಇಲ್ಲ, ಮೂರೊತ್ತು ಫೋನ್ ಮಾಡ್ತಾನೆ ಇರ್ತಾರೆ.
ಫೋನ್ ಮಾಡಿದ್ ನಮ್ಮಮ್ಮ ಅಲ್ಲ, ನಿಮ್ಮಮ್ಮ.
ನಮ್ಮಮ್ಮನ?